BBMPNEWS ಸ್ವಾಗತ.
ನ್ಯೂಸ್ ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಏನಪ್ಪ ಕುಮಾರಣ್ಣ ಅವರು ಎರಡು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರು, ಪಕ್ಷದ ಕಾರ್ಯಕರ್ತರು ಮುಖಂಡರಿಗೆ ಏನು ಅನುಕೂಲ ಆಗ್ಲಿಲ್ವಲ್ಲ ನಾವು ಹೊಂದ್ಕೊಂಡಷ್ಟು ಮಟ್ಟಕ್ಕೆ ಅಂತ ನಿಮ್ಗೆ ಅನ್ಸ್ತಾ ಇರ್ಬೋದು. ಯಾಕೆಂದ್ರೆ ನಾನು ನಿಮ್ಮ ನಿಮ್ಮ ಹೃದಯದಲ್ಲಿ ಏನಿದೆ ಅಂತಕ್ಕಂಥದ್ದು ನಾನು ಇವತ್ತು ಅರ್ಥ ಮಾಡ್ಕೋಬೇಕಾಗ್ತದೆ. ಸುಮ್ಮನೆ ನಿಖಿಲ್ ಬಂದ ಬೊಗಳೆ ಭಾಷಣ ಬುಟ್ಟ ಹೊಂಟೋದ ಅಂತ ಅನ್ಬಾರ್ದು ನೀವು. ಯಾಕೆಂದ್ರೆ ಇವತ್ತು ನೀವು ಕಷ್ಟಪಟ್ಟು ದುಡಿಯೋರು ನೀವು, ನಿಮ್ಮಿಂದ ಪಕ್ಷ, ನಮ್ಮಿಂದ ಅಲ್ಲಿ ಪಕ್ಷ, ನಿಮ್ಮಿಂದ ಪಕ್ಷ, ನೀವಿದ್ರೆ ನಾವು. ಹಾಗಾಗಿ ಇವತ್ತು ಕುಮಾರಣ್ಣ ಅವ್ರ ಮನಸ್ಸಲ್ಲಿ ಏನು ನಿಮ್ಮ ಹೃದಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದರೂ ಕೂಡ ನಮ್ಗೆ ಅವಕಾಶ ಸಿಕ್ಲಿಲ್ವಲ್ಲ ಅಂತಿದೆ. ಆದರೆ ಈ ಬಾರಿ ನಾನು ಹೇಳ್ತೇನೆ, ಎರಡೂ ಬಾರಿ ಅತ್ಯಂತ ಕಮ್ಮಿ ಅವಧಿ, ಅಲ್ಪ ಅವಧಿ, ಇಪ್ಪತ್ತು ತಿಂಗಳು, ಹದಿನಾಲ್ಕು ತಿಂಗಳು, ಮೂವತ್ನಾಲ್ಕು ತಿಂಗಳು. ಅದರಲ್ಲೂ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಾಗ ಉಸಿರುಕಟ್ಟು ವಾತಾವರಣ, ಅದ್ರ ಬಗ್ಗೆ ನಾನು ಮತ್ತೆ ಮತ್ತೆ ಏನು ಹೇಳಬೇಕಾಗಿಲ್ಲ, ಹಲವಾರು ಬಾರಿ ಪ್ರಸ್ತಾವನೆ ಮಾಡಿದ್ದೇವೆ. ಆದರೆ ಈ ಬಾರಿ ಶತಸಿದ್ಧ ರಾಜ್ಯದ ಜನತೆ ಈ ರಾಜ್ಯ ಸರ್ಕಾರದ ದುರಾಡಳಿತ, ವೈಫಲ್ಯತೆ, ಭ್ರಷ್ಟಾಚಾರ ಹಂತ ಹಂತದಲ್ಲೂ ಇವತ್ತು ಅವರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ, ಅವರು ತಗೊಳ್ತಾ ಇರ್ತಕ್ಕಂಥ ತೀರ್ಮಾನ ಎಲ್ಲವೂ ಕೂಡ ತಿರಸ್ಕಾರ ಮಾಡ್ತಕ್ಕಂಥ ಸಮಯ ಬಹಳ ದೂರ ಇಲ್ಲ. ನೂರಕ್ಕೆ ನೂರು ಮುಂದಿನ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಜನ ನಮಗೆ ಆಶೀರ್ವಾದ ಮಾಡ್ತಾರೆ. ಆದ್ರೆ ನಾವು ಜನರ ಜೊತೆಯಲ್ಲಿ ಇರಬೇಕು, ಜನರ ವಿಶ್ವಾಸದಲ್ಲಿ ಇರಬೇಕು, ಜನರ ಧ್ವನಿಯಾಗಿ ಕೆಲಸ ಮಾಡ್ಬೇಕಣ್ಣ. ಅದೊಂದು ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಆಮೇಲೆ ನಾನು ಇವತ್ತು ಒಂದಿನ ಸಭೆ ಮುಗಿಸಿ ಹೋಗ್ತೀನಿ ಅಂತ ಯಾರು ಅನ್ಯತಾ ಭಾವಿಸ್ಬೇಡಿ. ನಾನು ಒಂದಲ್ಲ ಇನ್ನೂ ಹತ್ತು ಬಾರಿ ಬರ್ತೀನಿ, ಇಪ್ಪತ್ತು ಬಾರಿ ಬರ್ತೀನಿ ಮುಂದಿನ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಗೆ ಮುಂಚಿತವಾಗಿ. ಹಾಗಾಗಿ ನಾವೆಲ್ಲರೂ ಇವತ್ತು ಕಾರ್ಯೋನ್ಮುಖರಾಗಿ ಪಕ್ಷ ಇವತ್ತೇನು ನಮ್ಮ ಹೆಗಲ್ ಮೇಲೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜವಾಬ್ದಾರಿಯನ್ನ ನಿರ್ವಹಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡುವ ಮೂಲಕ ಏನಪ್ಪ ಕುಮಾರಣ್ಣ ಕೇಂದ್ರಕ್ಕೆ ಹೋಗ್ಬಿಟ್ಟವ್ರೆ, ಕೇಂದ್ರದಲ್ಲೇ ಉಳ್ಕತ್ತಾರೆ ಅಂತಕ್ಕಂಥ ತಲೆಯನ್ನು ತೆಗೆದು ಬಿಡಿ. ಕುಮಾರಣ್ಣ ಈ ರಾಜ್ಯಕ್ಕೆ ಅವಶ್ಯಕತೆ ಇದೆ, ಕುಮಾರಣ್ಣನ ನಾಯಕತ್ವ ಈ ರಾಜ್ಯಕ್ಕೆ ಅನಿವಾರ್ಯ. ಇದು ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗ್ತದೆ. ನಾನು ಈಗ ಹೇಳಿದ್ರೆ ಬಹಳ ಬೇಗ ಹೇಳ್ದಂಗೆ ಆಗ್ತದೆ, ಆದ್ರೆ ಇದು ನಮ್ಮ ಅಭಿಪ್ರಾಯ ಅಷ್ಟೇ ಅಲ್ಲ, ಪಕ್ಷದ ಕಾರ್ಯಕರ್ತರ ಅಭಿಪ್ರಾಯ ಅಷ್ಟೇ ಅಲ್ಲ, ರಾಜ್ಯದ ಜನತೆ ಈಗಾಗಲೇ ಚರ್ಚೆ ಮಾಡ್ತಾ ಇದ್ದಾರೆ. ಕುಮಾರಣ್ಣ ಅವರ ಕಾಲ್ಗಡದಲ್ಲಿ ಅಲ್ಪಾವಧಿ ಆದ್ರೂ ಕೂಡ, ಅವರ ಅಧಿಕಾರ ಬಹಳ ಕಮ್ಮಿ ಅವಧಿ ಇದ್ರೂ ಕೂಡ ಅವ್ರು ಕೊಟ್ಟಂತ ಜನಪರ ಕಾರ್ಯಕ್ರಮಗಳು, ಯೋಜನೆಗಳು, ಅವರು ಜನಗಳ ಹೃದಯವನ್ನ ಯಾವ ರೀತಿ ಒಂದ್ ರೀತಿ ಪ್ರೀತಿಯನ್ನ ಪಡೆದ್ರು, ಬಹುಶಃ ಯಾವ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಅಷ್ಟು ಹೃದಯಕ್ಕೆ ನಾಟ್ತಕ್ಕಂಥ ಕಾರ್ಯಕ್ರಮಗಳು ಇಲ್ಲಿವರೆಗೂ ಕೊಡ್ಲಿಕ್ಕಾಗಿಲ್ಲ. ಹೃದಯ ಗೆದ್ದಿದ್ದಾರೆ ಕುಮಾರಣ್ಣ ಅವರು. ಮತ್ತೆ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನೋಡಬೇಕು ಅಂತಕ್ಕಂಥ ಅಪೇಕ್ಷೆ ಮಗಂದಲ್ಲ, ಇದು ಜನಗಳಿಗೋಸ್ಕರ, ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ಜನರ ಹಿತಾಸಕ್ತಿಗೋಸ್ಕರ, ಈ ರಾಜ್ಯದ ಸಮಗ್ರ ಅಭಿವೃದ್ಧಿಗೋಸ್ಕರ ಕುಮಾರಣ್ಣ ಅವರು ಮತ್ತೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗ್ಬೇಕಣ್ಣ. ದಯಮಾಡಿ ನಾವು ನೀವೆಲ್ಲರೂ ಒಟ್ಟ ಕೈ ಜೋಡಿಸೋಣ, ಕೆಲಸ ಮಾಡೋಣ. ನಾನು ಕಾರ್ಯಕರ್ತನ ಕೆಲಸ ಮಾಡ್ತೇನೆ, ನನಗೆ ಯಾವ ಸ್ಥಾನಮಾನದ ಅಪೇಕ್ಷೆ ಇಲ್ಲ, ನನಗೆ ಯಾವ ರಾಜ್ಯಾಧ್ಯಕ್ಷ ಆಗಬೇಕಾಗಿಲ್ಲ, ಯಾವ ಶಾಸಕ ಆಗಬೇಕಾಗಿಲ್ಲ, ಯಾವ ಸಂಸದ ಆಗಬೇಕಾಗಿಲ್ಲ. ನನಗೆ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು. ಆದ್ರಿಂದ ಏಳೂವರೆ ಕೋಟಿ ಕನ್ನಡಿಗರಿಗೆ ಒಂದು ಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ ಅವರ ಜೀವನವನ್ನ ಕಲ್ಪಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಕೆಲಸ ಸನ್ಮಾನ್ಯ ಕುಮಾರಣ್ಣ ಅವರು ಮಾಡ್ತಾರೆ ಅಂತಕ್ಕಂಥ ಒಂದು ಭರವಸೆಯಿಂದ ನಾವು ನೀವೆಲ್ಲರೂ ಇನ್ನ ಮೂರು ವರ್ಷಗಳ ಕಾಲ ಯಾವ ಕಾರಣಕ್ಕೂ ಮೂಲೆಯಲ್ಲಿ ಕೂರ್ಬಾರ್ದಣ್ಣ. ಮೂರು ವರ್ಷ ಅಂದ್ರೆ ಎಷ್ಟು ದಿನ ಬರ್ತದೆ? ಸಾವಿರ ದಿನ ಬರ್ತದೆ ಅಷ್ಟೇ. ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ. ಪಾಪ ನೋಡ್ತಾ ಇದ್ದೆ ಮೊನ್ನೆ, ಈ ಒಂದು ವರ್ಷಕ್ಕೆ ಎಷ್ಟು ದಿನ ಬರ್ತದೆ ಅಂತ. ಒಬ್ರು ಮಹಿಳಾ ಮಂತ್ರಿ ಇದ್ದಾರೆ ಕಾಂಗ್ರೆಸ್ನಲ್ಲಿ, ಜ್ಞಾಪ್ಸ್ಕತ ನಗು ಬಂತು ನನಗೆ ತಲೆಯಲ್ಲಿ. ಮುನ್ನೂರ ಅರವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಇಪ್ಪತ್ತು ಅಂತಾರೆ ಮಹಿಳಾ ಮಂತ್ರಿ. ವರ್ಷಕ್ಕೆ ಎಷ್ಟು ದಿನ ಇದೆ ಅಂತ ಗೊತ್ತಿಲ್ಲ ಪಾಪ ಅವರು ಮಂತ್ರಿ ಈ ರಾಜ್ಯ ಸರ್ಕಾರದಲ್ಲಿ. ಇರ್ಲಿ, ಇಂಥವರೆಲ್ಲ ಮಂತ್ರಿಗಳಾಗಿದ್ದಾರೆ, ಏನಾಗ್ತದೆ ರಾಜ್ಯ ಎಲ್ಲಿಗೆ ಹೋಗ್ತದೆ ಇವರೆಲ್ಲ ಮಂತ್ರಿ ಆದ್ರೆ? ಹಾಗಾಗಿ ಅಣ್ಣ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಮಧುಗಿರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಆತ್ಮೀಯ ಜೆ ಡಿ ಎಸ್ನ ಪ್ರಮುಖ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದ ಹಿರಿಯಕರೇ ಹಾಗೂ ನಮ್ಮ ಎಲ್ಲ ತಾಯಂದ್ರುಗಳೇ, ನಿಮ್ಮೆಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್.